Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಫಸ್ಟ್ PUC economics ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೇನು ನಿಮಗೆ ಮಿಡ್ ಟರ್ಮ್ ಎಕ್ಸಾಮ್ ಹತ್ತಿರ ಬರ್ತಾ ಇದೆ. ಮಿಡ್ ಟರ್ಮ್ ಎಕ್ಸಾಮಿಗಾಗಿರ್ಬಹುದು ಅಥವಾ ನಿಮಗೆ ವಾರ್ಷಿಕ ಪರೀಕ್ಷೆಗಾಗಿರಬಹುದು. ಅಧ್ಯಾಯ 2ರಲ್ಲಿ ನಿಮಗೆ ಒಂದು ಕಾರ್ಯಭಾರ ಆಧಾರಿತ ಪ್ರಶ್ನೆಯನ್ನು 5 ಅಂಕಕ್ಕೆ ಕೇಳ್ತಾರೆ. ಅದರಲ್ಲಿ ಬಹುಮುಖ್ಯ ಪ್ರಶ್ನೆ ಅಂತ ಹೇಳಿದರೆ ಮಿಡ್ ಡೇ ಮೀಲ್ಸ್ ಬಿಸಿಯೂಟದ ಬಗ್ಗೆ, ಅಂದರೆ ಶಾಲೆಗಳಲ್ಲಿ ಕೊಡ್ತಾ ಇರುವಂತಹ ಬಿಸಿಯೂಟದ ಬಗ್ಗೆ ಮಾದರಿ ಸಮೀಕ್ಷೆಯನ್ನು ಮಾಡಬೇಕು ಅಂತ ಹೇಳಿದ್ರೆ, ಮಾದರಿ ಸಮೀಕ್ಷೆಯನ್ನು ನೀವು ಮಾಡಿದ್ದೀರಿ ಅಂತ ಅಂದ್ಕೊಂಡು ಕೆಲವೊಂದು ಸಮೀಕ್ಷೆಗಳನ್ನ ಮಾಡುವಾಗ ಪ್ರಶ್ನಾವಳಿಗಳನ್ನ ಪ್ರಿಪೇರ್ ಮಾಡಿಟ್ಕೊಳ್ಬೇಕು. ಈಗ ನೀವೊಂದು ಸ್ಕೂಲಿಗೆ ಭೇಟಿ ಕೊಟ್ಟು ಅಲ್ಲಿ ಬಿಸಿಯೂಟದ ಯೋಜನೆ ಯಾವ ರೀತಿಯಾಗಿ ನಡೀತಾ ಇದೆ ಅಂತ ನೀವು ತಿಳ್ಕೊಳ್ಬೇಕಾಗಿದೆ. ಡೈರೆಕ್ಟಾಗಿ ಹೋಗಿ ನೀವು ನಿಮ್ಮಲ್ಲಿ ಬಿಸಿಯೂಟ ಇದೆಯಾ, ನೀವೇನೇನು ಮಾಡ್ತೀರಿ, ಹೇಗೆ ಏನು ಅಂತ ಪ್ರಶ್ನೆಗಳನ್ನ ಕೇಳಿದರೆ ಅವರು ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡೋದಿಲ್ಲ. ಅದೇ ನೀವು ಮಾದರಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡು ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಒಂದು ಉತ್ತಮವಾದ ಪ್ರಶ್ನೆಗಳನ್ನು ಹಾಕಿ ಒಂದು ಪ್ರಶ್ನಾವಳಿಯನ್ನು ರೆಡಿ ಮಾಡಿಕೊಂಡು ಹೋದರೆ ಅಲ್ಲಿ ಅವರು ಉತ್ತರವನ್ನು ಸರಿಯಾಗಿ ನಿಮಗೆ ಕೊಡ್ತಾರೆ. ಅಂದರೆ ನೀವು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ, ಸೊ ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರವನ್ನು ಅವರು ಕೊಡಬೇಕು. ಸರಿಯಾಗಿ ಉತ್ತರವನ್ನು ಕೊಡಬೇಕು ಅಂತ ಹೇಳಿದರೆ ನೀವು ಏನು ಪ್ರಶ್ನೆಯನ್ನು ರೆಡಿ ಮಾಡಿರ್ತೀರಲ್ಲ, ಆ ಪ್ರಶ್ನೆಗಳಿಗೆ ಸರಿಯಾದ ಆಯ್ಕೆಗಳನ್ನು ಇಟ್ಟಿರಬೇಕಾಗತ್ತೆ. ಅಂದರೆ ನೀವು ಒಂದು ಪ್ರಶ್ನೆಯನ್ನು ಕೇಳಿದರೆ ಹೌದು ಅಥವಾ ಇಲ್ಲ, ಅಥವಾ ಇದೆ ಅಥವಾ ಇಲ್ಲ, ಈ ರೀತಿಯಾಗಿ ಕೆಲವೊಂದು ಪ್ರಶ್ನೆಗಳನ್ನ ನೀವು ಕೇಳುವಾಗ ಆಯ್ಕೆಗಳನ್ನ ಕೊಡಬೇಕಾಗತ್ತೆ. ಸೊ ಅವ್ರೇನು ಕೇಳ್ತಾರೆ ಅಂತ ಹೇಳಿದ್ರೆ, ನೀವು ಒಬ್ಬ ಸಂಶೋಧನಾ ವಿದ್ಯಾರ್ಥಿಯಾಗಿದ್ದು ನೀವು ಶಾಲೆಗಳಲ್ಲಿ ಬಿಸಿಯೂಟದ ಮಾದರಿ ಸಮೀಕ್ಷೆ ಮಾಡಬೇಕಾಗಿದೆ ಎಂದುಕೊಳ್ಳಿ. ನಿಮ್ಮ ಸಮೀಕ್ಷೆಗೆ ಸರಿಹೊಂದುವ ಉತ್ತಮವಾದ ಪ್ರಶ್ನಾವಳಿಯನ್ನು ತಯಾರಿಸಿ ಅಂತ ಹೇಳ್ಕೊಂಡು ಕೇಳ್ತಾರೆ. ನೀವು ಪ್ರಶ್ನಾವಳಿಯನ್ನು ತಯಾರು ಮಾಡೋದನ್ನು ಬರಿಬೇಕಿಲ್ಲಿ. ಯಾವ ರೀತಿಯಾಗಿ ಪ್ರಶ್ನಾವಳಿಯನ್ನು ತಯಾರು ಮಾಡಿದ್ದೀರಿ ಅನ್ನೋದನ್ನು ಬರಿಬೇಕು. ಇದಕ್ಕೆ ನಿಮಗೆ 5 ಅಂಕಗಳು ಇರುತ್ತೆ. 10 ಪ್ರಶ್ನೆಗಳನ್ನು ನೀವು ರೆಡಿ ಮಾಡಿದರೆ ಒಂದೊಂದು ಪ್ರಶ್ನೆಗೂ ಅರ್ಧ ಅಂಕದಂತೆ ನಿಮಗೆ 5 ಅಂಕ ಸಿಗುವಂಥ ಚಾನ್ಸಸ್ಸು ತುಂಬಾ ಇರುತ್ತೆ. ಹಾಗಾಗಿ ಇಲ್ಲಿರುವಂತಹ ಪ್ರಶ್ನಾವಳಿಗಳನ್ನು ನೋಡ್ಕೊಳ್ಳಿ. ಮೊದಲನೇದಾಗಿ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯ ಹೆಸರು, ವಯಸ್ಸು, ತರಗತಿ, ಶಾಲೆಗೆ ಬರುವುದಕ್ಕೂ ಮುನ್ನ ಆಹಾರ ಸೇವಿಸುತ್ತೀರಾ ಅಂತ ಒಂದು ಪ್ರಶ್ನೆ ಇದೆ. ಅಂತ ಹೇಳಿದ್ರೆ ಈಗ ಯಾವ ವಿದ್ಯಾರ್ಥಿಯನ್ನು ನೀವು ಸಮೀಕ್ಷೆ ಮಾಡ್ತಾ ಇದ್ದೀರಿ ಆ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯ ಹೆಸರು ಬರ್ಕೊಂಡ್ರಿ. ನೆಕ್ಸ್ಟು ಆ ಮಗುವಿನ ವಯಸ್ಸನ್ನು ಬರ್ಕೊಂಡ್ರಿ, ಯಾವ ತರಗತಿಯಲ್ಲಿ ಆ ಮಗು ಓದ್ತಾ ಇದೆ ಅನ್ನೋದನ್ನು ಬರ್ಕೊಂಡ್ರಿ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ ಆ ಮಗುಗೆ ಏನು ಕೇಳ್ತಾ ಇದ್ದೀರಿ ಅಂತ ಹೇಳಿದರೆ, ಶಾಲೆಗೆ ಬರುವುದಕ್ಕೂ ಮುನ್ನ ಆಹಾರ ಸೇವಿಸುತ್ತೀರಾ ಅಂತ ನೀವು ಪ್ರಶ್ನೆಯನ್ನು ಕೇಳಿದ್ದೀರಿ. ಅದಕ್ಕೆ ಹೌದು, ಇಲ್ಲ, ಕೆಲವು ಬಾರಿ ಅಂತ ನೀವು ಆಯ್ಕೆಗಳನ್ನ ಕೊಟ್ಟಿದ್ದೀರಿ. ಆ ಮಗು ಆಹಾರವನ್ನು ಸೇವಿಸಿದರೆ ಹೌದು, ಇಲ್ಲ ಅಂತ ಹೇಳಿದರೆ ಇಲ್ಲ, ಕೆಲವು ಬಾರಿ ಅಂದರೂ ಒಂದೊಂದು ದಿನ ಸೇವಿಸ್ತೀವಿ, ಒಂದೊಂದು ದಿನ ಹಾಗೆ ಬರ್ತೀವಿ ಅನ್ನುವಂತಹ ಒಂದು ಉತ್ತರವನ್ನು ಕೊಡುವಂತಹ ಮಕ್ಕಳು ಕೂಡ ಇರ್ತಾರೆ.
ಹಾಗಾಗಿ ಆ ರೀತಿ ಉತ್ತರವನ್ನು ಕೊಡುವಂತಹ ಮಕ್ಕಳನ್ನು ತಲೆಯಲ್ಲಿ ಇಟ್ಕೊಂಡು ಕೆಲವು ಬಾರಿ ಅನ್ನುವಂತಹ ಒಂದು ಆಯ್ಕೆಯನ್ನು ಕೂಡ ನೀವು ಕೊಡಬೇಕಾಗತ್ತೆ. ಅಕಸ್ಮಾತ್ ಕೆಲವು ಬಾರಿ ಅನ್ನುವಂತಹ ಒಂದು ಆಯ್ಕೆಯನ್ನು ಯಾವುದಾದ್ರೂ ಒಂದು ಮಗು ಸೆಲೆಕ್ಟ್ ಮಾಡ್ತು ಅಂತ ಹೇಳಿದ್ರೆ ಅದಕ್ಕೆ ಮುಂದಿನ ಪ್ರಶ್ನೆಯನ್ನು ನೀವೇನು ಕೊಡಬೇಕು? ಕೆಲವು ಬಾರಿ ಎಂದಾದರೆ ಅದಕ್ಕೆ ಕಾರಣ ಏನು ಅಂತ ನೀವು ಕೇಳಬೇಕಾಗತ್ತೆ, ಹೌದಲ್ವಾ? ಅದಕ್ಕೆ ಕೆಲವು ಬಾರಿ ಎಂದಾದರೆ ಅದಕ್ಕೆ ಕಾರಣ, ಉತ್ತರವನ್ನು ಬರೀಲಿಕ್ಕೆ ಜಾಗ ಬಿಡಬೇಕು. ಎಷ್ಟು ವರ್ಷಗಳಿಂದ ಶಾಲೆಯಲ್ಲಿ ಬಿಸಿಯೂಟ ಪಡೆಯುತ್ತಿದ್ದೀರಾ ಅಂತ ಒಂದು ಪ್ರಶ್ನೆಯನ್ನು ಕೇಳಬಹುದು. ಕಾರಣ ಬಿಸಿಯೂಟದ ಯೋಜನೆ ಬಗ್ಗೆನೇ ನಾವು ಮಾದರಿ ಸಮೀಕ್ಷೆಯನ್ನು ಮಾಡ್ತಾ ಇರೋದ್ರಿಂದ ನಿಮ್ಮ ಶಾಲೆಯಲ್ಲಿ ಎಷ್ಟು ವರ್ಷಗಳಿಂದ ಬಿಸಿಯೂಟ ನಡೀತಾ ಇದೆ ಅಂತ ಹೇಳ್ಕೊಂಡು ಕೇಳಬಹುದು. ಶಾಲೆಯಲ್ಲಿ ಬಿಸಿಯೂಟವನ್ನು ಸೇವಿಸುತ್ತೀರಾ ಅಂತ ಕೇಳಬಹುದು, ಹೌದು ಅಥವಾ ಇಲ್ಲ. ಕೆಲವೊಂದು ಮಕ್ಕಳು ಇಲ್ಲ ಅಂತ ಹೇಳಬಹುದು. ಹಾಗಾದರೆ ಇಲ್ಲ ಎನ್ನೋದಕ್ಕೆ ಕಾರಣಗಳೇನು ಅಂತ ಹೇಳಿಕೊಂಡು 3 ಕಾರಣಗಳನ್ನ ಕೊಡಿ ಅಂತ ಹೇಳ್ಕೊಂಡು ನಾವೇನು ಮಾಡಬೇಕಾಗತ್ತೆ, 3 ಲೈನನ್ನು ಬಿಡಬೇಕಾಗತ್ತೆ. ಅಂದರೆ ಬಿಸಿಯೂಟದ ಯೋಜನೆ ಏನಿದೆ, ಈ ಒಂದು ಯೋಜನೆಯನ್ನು ಅಥವಾ ಬಿಸಿಯೂಟವನ್ನು ಮಾಡದೇ ಇರೋದಕ್ಕೆ ಹಲವಾರು ಕಾರಣಗಳಿರುತ್ತೆ. ಅದರಲ್ಲಿ ಮುಖ್ಯವಾಗಿ 3 ಕಾರಣಗಳನ್ನು ತಿಳಿಸಿ ಅಂತ ಕೇಳಬೇಕಾಗತ್ತೆ. ನೆಕ್ಸ್ಟು, ಶಾಲೆಯಲ್ಲಿನ ಬಿಸಿಯೂಟವನ್ನು ಇಷ್ಟಪಡುತ್ತೀರಾ ಅಂತ ಒಂದು ಪ್ರಶ್ನೆ ಇದೆ, ಹೌದು ಅಥವಾ ಇಲ್ಲ. 10ನೇ ಪ್ರಶ್ನೆ, ಬಿಸಿಯೂಟ ಸೇವಿಸಿದ ನಂತರ ನಿಮಗೆ ಅದು ಚೆನ್ನಾಗಿ ಅನಿಸುತ್ತದೆಯೇ ಅಂತ ಒಂದು ಪ್ರಶ್ನೆಯನ್ನು ಕೇಳಬಹುದು, ಹೌದು ಅಥವಾ ಇಲ್ಲ. ಸೊ ಈ ರೀತಿಯಾಗಿ ನೀವು ಪ್ರಶ್ನಾವಳಿಗಳನ್ನು ರೆಡಿ ಮಾಡಿ ಕೊಟ್ಟರೆ ನಿಮಗೆ 5 ಅಂಕಗಳು ಸಿಗತ್ತೆ. ನೆನಪಿರಲಿ, ಇದು ಉತ್ತಮವಾದ ಪ್ರಶ್ನಾವಳಿಯನ್ನು ತಯಾರಿಸಿದ್ದು ಅಷ್ಟೇ. ಇಲ್ಲಿ ನೀವು ಉತ್ತರವನ್ನು ಬರೆಯೋ ಹಾಗಿಲ್ಲ. ಕಾರಣ ಅವ್ರು ಕೇಳಿರೋದು ನೀವು ಬಿಸಿಯೂಟದ ಬಗ್ಗೆ ಮಾದರಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡು ಪ್ರಶ್ನಾವಳಿಯನ್ನು ತಯಾರಿಸಿ ಅಂತ ಹೇಳಿರೋದು. ಹಾಗಾಗಿ ನೀವು ಬರೀ ಪ್ರಶ್ನೆಗಳನ್ನು ಮಾತ್ರ ಕೇಳಿರುವಂಥದ್ದನ್ನು ರೆಡಿ ಮಾಡಿ ಬರಿಬೇಕಾಗತ್ತೆ. ಸೊ ಇಲ್ಲಿರುವಂತಹ ಈ 10 ಪ್ರಶ್ನೆಗಳನ್ನು ಹಾಕಿಬಿಟ್ಟು ನೀವು ಪ್ರಶ್ನಾವಳಿಗಳನ್ನು ರೆಡಿ ಮಾಡಿ ಬರೆದ್ರೆ ನಿಮಗೆ 5 ಅಂಕಗಳು ಸಿಗತ್ತೆ ಮಕ್ಕಳೇ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.